ಜಯ ಶ್ರೀ ಕೃಷ್ಣ ಪರಿಸರ ಸಮಿತಿ ಇದರ ವತಿಯಿಂದ ಆಚರಿಸಲ್ಪಡುವಂತಹ 25ನೇ ವರ್ಷದ ಫೌಂಡೇಶನ್ ಡೇ ಸೆಲೆಬ್ರೇಷನ್ ಹಾಗೂ ವಿವಿಧ ಗಣ್ಯಾತಿ ಗಣ್ಯ ಅತಿಥಿಗಳೇ ಮತ್ತು ಸೇವಾ ಸಂಸ್ಥೆಗಳಿಗೆ ಗುರುತಿಸಿ ಗೌರವಿಸಲ್ಪಡುವಂಥ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾವೇದಿಕೆಯಲ್ಲಿ ಉಪಸ್ಥಿತರಿದ್ದು, ಈ ಸಮಾರಂಭವನ್ನು ತನ್ನ ಆಶೀರ್ವಚನ ಮತ್ತು ದೀಪ ಉದ್ಘಾಟನೆ ಮುಖಾಂತರ ಪ್ರಾರಂಭ ಮಾಡಿದಂತಹ ನಮಗೆ ಅತ್ಯಂತ ಗೌರವಿತರು, ನಮಗೆ ಅತ್ಯಂತ ಹಿರಿಯರಾಗಿರುವಂತಹ ಇತಿಹಾಸ ಪ್ರಸಿದ್ಧ ಹಾಗೂ ಪವಿತ್ರವಾದ ಶ್ರೀ ದಿಗಂಬರ ಜೈನ್ ಮಠ ಮೂಡುಬಿದಿರೆ ಇದರ ಮುಖ್ಯಸ್ಥರಾಗಿರುವಂತಹ ಜಗದ್ಗುರು ಡಾಕ್ಟರ್ ಚಾರುಕೀರ್ತಿ ಭಟ್ಟಾಚಾರ್ಯರ ಆ ಆಶೀರ್ವಾದ ನಾವಿವತ್ತು ಬೇಡಿಕೊಂಡು, ವೇದಿಕೆ ಮೇಲೆ ಗಣ್ಯ ಅತಿಥಿ ಉಪಸ್ಥಿತರುವಂಥ ನನಗೆ ಅತ್ಯಂತ ಗೌರವಿತರು, ನಮಗೆಲ್ಲ ಹಿರಿಯರಾಗಿಂತಹ ಶ್ರೀ ಕನ್ಯಾನ ಸದಾಶಿವ ಶೆಟ್ಟರವರೇ, ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ಈ ಸಂಸ್ಥೆ ಅಧ್ಯಕ್ಷ ಆದ ಶ್ರೀ ನಿತ್ಯಾನಂದ ಡಿ ಕೋಟ್ಯಾನ್ರವರೇ, ಇವತ್ತಿನ ದಿಕ್ಸೂಚಿ ಸಂದೇಶ ನೀಡಿದಂತಹ ಮತ್ತು ಈ ಒಂದು ಸಂಸ್ಥೆಯನ್ನು ಅವತ್ತು ಪ್ರಾರಂಭ ಮಾಡಿದಂಥ ಗೌರವರಾದಂಥ ತೋನ್ಸೆ ಜಯಕೃಷ್ಣ ಆರ್ ಶೆಟ್ಟಿರವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತಹ ನಮ್ಮ ರಾಜ್ಯದ ಕೋಆರ್ಡಿನೇಟರ್ ಆಗಿರುವಂಥ ಗೌತಮ್ ಜಗದೀಶ್ ಅಧಿಕಾರಿರವರೇ, ಅದೇ ರೀತಿ ಬಹುಶಃ ವೇದಿಕೆ ಮೇಲೆ ಉಪಸ್ಥಿತರುವಂಥ ಗೌರವಂತ ಸುರೇಂದ್ರ ಸಾಲ್ಯನ್ ಅವರೇ, ಸದನ್ ಆಚಾರ್ಯ ಅವರೇ, ಹರೀಶ್ ಕುಮಾರ್ ಶೆಟ್ಟಿರವರೇ, ಜಗದೀಶ್ ಅಧಿಕ, ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಬಹುಶಃ ತಮ್ಮ ನಿರೂಪಣೆ ಮಾಡ್ತಿರುವಂಥ ಅಜಯ್ ಸಾಗರ್ ಚೌಟರ್ ಅವರೇ, ಮುಂದಿರುವ ಎಲ್ಲ ವಿವಿಧ ಬಹುಶಃ ಸಂಘ ಸಂಸ್ಥೆಗಳ ಸಮಾಜಕ್ಕೆ ತನ್ನ ಸೇವೆಯನ್ನು ಅರ್ಪಿಸಿದಂತಹ ನಮ್ಮ ಜಿಲ್ಲೆಯಿಂದ ಬಂದು ಇಲ್ಲಿ ಸಾಮಾಜಿಕವಾದ ಮತ್ತು ಶೈಕ್ಷಣಿಕ, ಧಾರ್ಮಿಕ, ಸಾಂಸ್ಕೃತಿಕ ಚಟುವಟಿಕೆಗಳು ಸಕ್ರಿಯವಾಗಿದ್ದ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ನಮ್ಮ ಸರ್ವ ಸದಸ್ಯರಿಗೆ ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ವಿವಿಧ ಹುದ್ದೆಯಲ್ಲಿ ತನ್ನ ಕೆಲಸದ ಎಲ್ಲ ನಮ್ಮ ಹಿರಿಯ ಗಣ್ಯ ವ್ಯಕ್ತಿಗಳೇ, ಹಿತೈಷಿಗಳೇ, ಈ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂಥ ಪ್ರತಿಯೊಂದು ಸನ್ಮಿತರೇ, ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಬಹುಶಃ ಈಗಾಗಲೇ ಹೇಳಿದ್ದಾರೆ, ಒಂದು ಇವತ್ತು ಟೀಚರ್ಸ್ ಡೇ, ಎರಡನೇದು ಈದ್ ಮಿಲಾದ್ ಪ್ರೋಗ್ರಾಮ್. ಆದರೂ ಕೂಡ ಇವತ್ತು ನಾವು ಕರಾವಳಿಯ ಮಂಗಳೂರು ಬಿಟ್ಟು ಬಾಂಬೆಯಲ್ಲಿ ಬಂದು ನಿಲ್ಲಬೇಕಾದ್ರೆ ಅದು ಜಯಕೃಷ್ಣ ಅವರ ಪ್ರೀತಿ ವಿಶ್ವಾಸ ಬಂದು ನಮ್ಮ ತಂದು ನಿಲ್ಲಿಸಿದ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ನಾನು ಇಲ್ಲಿ ಬಂದು ನೋಡುವ ಸಂದರ್ಭದಲ್ಲಿ ನಾನು ಕೂತು ಆಲೋಚನೆ ಮಾಡ್ತಾ ಇದ್ದೆ, ಭಾರತ ವಿಶ್ವದ ಸಂಸ್ಕೃತಿಯ ಸಾರ ಎಲ್ಲಿ ಕಾಣ್ತಂತ ಹೇಳಿದರೆ ಅದು ಭಾರತ ದೇಶದಲ್ಲಿ ಇವತ್ತು ನಮ್ಗೆ ಕಾಣಲಿಕ್ಕೆ ಸಿಗ್ತದೆ. ಭಾರತ ದೇಶದ ಸಂಸ್ಕೃತಿಯ ಸಾರ ನಮ್ಗೆ ಎಲ್ಲಿ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಿದರೆ ಅದು ಕರ್ನಾಟಕದ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಕರ್ನಾಟಕದ ಸಂಸ್ಕೃತಿ ಸಾರ ನಮ್ಗೆ ಎಲ್ಲಿ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಿದರೆ ಅದು ದಕ್ಷಿಣ ಕನ್ನಡ ಮತ್ತು ತುಳುನಾಡು ನಮಗೆ ಕಾಣಲಿಕ್ಕೆ ಸಿಗ್ತದೆ. ತುಳುನಾಡಿನ ಸಂಸ್ಕೃತಿ ಸಾರ ಎಲ್ಲಿ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಿದರೆ ಅದು ಬಾಂಬೆಯ ಈ ಒಂದು ಪರಿಸರದಲ್ಲಿ ನಮ್ಗೆ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಡೀ ಒಂದು ನಂಗೆ ದಕ್ಷಿಣ ಕನ್ನಡ ಜಿಲ್ಲೆ ಇಡೀ ಸಂಸ್ಕೃತಿಯ ಮತ್ತು ಎಲ್ಲ ಇಲ್ಲಿ ತಂದು ನಿಲ್ಲಿಸಿ ಎಲ್ಲರೂ ಒಂದು ಒಟ್ಟುಗೂಡುವಂಥ ಅವಕಾಶ ತಾವು ಇವತ್ತು ಮಾಡಿಟ್ಟು ತಾವು ಇದೆಲ್ಲ ಕೊಟ್ಟಿದ್ದೀರಿ. ಈ ಒಂದು ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ನನಗಿಂತ ಬಹಳ ಚೆನ್ನಾಗಿದ್ದು ಗೊತ್ತಿದೆ. ಶ್ರೀ ಜಯಕೃಷ್ಣ ಸಮಿತಿಯವರು ಬಹುಶಃ ಆ ಒಂದು ಕಾಲಘಟ್ಟ ಕಳೆದ 25 ವರ್ಷಗಳಿಂದ ಒಂದು ಸಾಮಾಜಿಕವಾಗಿಯೂ ಅದೇ ರೀತಿ ಒಂದು ಅಭಿವೃದ್ಧಿಯ ದೃಷ್ಟಿಯಿಂದ ಪರಿಸರವನ್ನು ಉಳಿಸುವ ಮುಖಾಂತರ ಯಾವ ರೀತಿಯ ಕೆಲಸವನ್ನು ಕಾರ್ಯ ಮಾಡಿ ಇವತ್ತು ಮುಂದೆ ಇವತ್ತು ಬಂದಿದ್ದಾರಂತೇಳಿ. ಅದಕ್ಕಾಗಿ ನಾನು ಇವತ್ತು ಒಂದು ಬರೀ ಒಂದು ಕಾರ್ಯಕ್ರಮಕ್ಕದ್ದೇ ಬಹುಶಃ ನಾನು ಇವತ್ತು ಇರುವುದಲ್ಲ. ಇವತ್ತು ಬಹುಶಃ 25 ವರ್ಷದ ಆ ಒಂದು ಅದ್ಭುತವಾದ ಪ್ರಯಾಣ ಏನಿದೆ, ನಿಮ್ಮ ಆ ಒಂದು ಪ್ರಯಾಣ ಯಾವುದಂತ ಹೇಳಿದರೆ ಅದು ಪರಿಸರಕ್ಕೆ ಸಂಬಂಧಪಟ್ಟಂಥ ಪ್ರಯಾಣ ಇರಲಿ, ಅಥವಾ ಸಾಮಾಜಿಕ ಹಿತಕ್ಕಾಗಿ ಒಂದು ಪ್ರಯಾಣ ಇರಲಿ, ಅಥವಾ ಮಾನವ ಕುಲಕ್ಕೆ ಹಿತ ಆಗುವಂಥ ಪ್ರಯಾಣ ಕಲ 25 ವರ್ಷ ತಾವು ಏನು ಮಾಡಿದ್ರ ಅದಕ್ಕೊಂದು ಸಾಕ್ಷಿಯಾಗಿ ನಾನು ಇಲ್ಲಿ ಬಂದು ನಿಂತಿದ್ದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ತಮ್ಮ ಈ ಒಂದು 25 ವರ್ಷಗಳ ನಿರಂತರವಾದ ಒಂದು ನಿಮ್ಮದೇ ಒಂದು ಆಲೋಚನೆ ಮುಖಾಂತರ ಸರ್ವರು ಕೂಡ ಒಗ್ಗೂಡಿಸಿಕೊಂಡು ಬಹುಶಃ ಕೆಲವು ಕಷ್ಟದ ಸಂದರ್ಭದಲ್ಲಿ ಎದ್ದು ನಿಂತು ಬಹುಶಃ ಸಮರ್ಪಕವಾಗಿ ಭವಿಷ್ಯದ ಜನಾಂಗವನ್ನು ಆಲೋಚನೆ ಮಾಡಿಟ್ಟುಕೊಂಡು ಎಲ್ಲ ಚರ್ಚಿಸಿ ಅದಕ್ಕೆ ದೊಡ್ಡ ಮಟ್ಟ ನೇತೃತ್ವ ವಹಿಸಿಕೊಂಡು ಹಲವಾರು ಇವತ್ತು ಸಾಮಾಜಿಕವಾದ ಹಿತಕ್ಕೆ ಮತ್ತು ಅಭಿವೃದ್ಧಿಗೆ ಪೂರಕವಾದ ಹಲವು ತಾವು ಕೆಲಸ ತಾವು ಇವತ್ತು ಮಾಡಿದ್ದೀರಿ. ನಾನು ಕೂಡ ಕೊಜೆಂಟ್ರಿಕ್ಸ್ ನಾಗಾರ್ಜುನ MRPL ಬರುವಾಗ ನಾನೆಲ್ಲ ವಿದ್ಯಾರ್ಥಿ ಮುಖಂಡನಾಗಿದ್ದೆ. ಆಗ ನಮ್ಮದು ಸ್ಟ್ರೈಕೆಲ್ಲ ಇತ್ತು. ಆ ಇದರಲ್ಲಿ ಭಾಳಷ್ಟು ವಿಚಾರಗಳು ಕೂಡ ಆಯಿತು. NSU ನಾನು ವಿದ್ಯಾನಾಯಕನಾಗಿದ್ದೆ. ಆಲ್ ಕಾಲೇಜ್ ಸ್ಟೂಡೆಂಟ್ಸ್ ಇತ್ತು. ಭಾಳಷ್ಟು ಹೋರಾಟಗಳು, ಹಲವಾರು ಬೇರೆ ಬೇರೆ ಚರ್ಚೆಗಳು ಅವತ್ತಿನ ಕಾಲದಲ್ಲಿ ನಾವು ಕೂಡ ಸಕ್ರಿಯವಾಗಿ ಇವತ್ತು ಭಾಗವಹಿಸುವಂಥದ್ದು. ಮತ್ತೆ ಮತ್ತೆ ನಾನು MRPL strike starting ಭಾಳ ಜೋರಿತ್ತು. ಮತ್ತೆ ನಾನು ಹೋಗುವುದನ್ನು ನಿಲ್ಲಿಸಿದೆ. ಈಗ ಯಾಕೆ ಅಂತ ಹೇಳಿದರೆ ಯಾರು ಮುಂದೆ ನಿಂತು ಬಹುಶಃ ಹೋರಾಟ ಮಾಡ್ತಿದ್ದನ ಅಲ್ಲಿ ಅವರು ಕಾಂಪನ್ಸೇಷನ್ ಕೊಡೋ ಫಸ್ಟ್ ದುಡ್ಡು ತಗೊಂಡು ಅವನು ಹೋಗಿದ್ದಾನೆ, ಬಾಕಿ ಆದವರು ಬಾಕಿಯಲ್ಲಿ. ಆದ ಕಾರಣ ಅವನಿಗೆ ಜಾಸ್ತಿ ಸಿಕ್ಕಿದೆ ಅಂತ ಹೇಳಿ ಅವನು ಹೋದವನ ಅಡ್ರೆಸ್ ಇಲ್ಲ. ಅದಕ್ಕೆ ಮತ್ತೆ ನಾವೆಲ್ಲ ಸ್ಟೂಡೆಂಟ್ ಆಗಿದ್ದೆವು, ಅದಕ್ಕೆ ನಾವು ಮತ್ತೆ ಹೋಗಲೇ ಇಲ್ಲ. ಆದ ಕಾರಣ ಎಲ್ಲ ಅವತ್ತಿಂದಲೇ ಬಹುಶಃ ಎಲ್ಲ ಬಹುಶಃ ಇವತ್ತು ನೋಡೋ ಸಂದರ್ಭದಲ್ಲಿ ಈ ಒಂದು ಸಮಿತಿಯ ಬಗ್ಗೆ ಕೂಡ ನಾನು ಭಾಳಷ್ಟು ಅವತ್ತೊಂದು ತಿಳ್ಕೊಂಡಿದ್ದೆ. ವಿದ್ಯೆ ನನಗೀಗ ನೆನಪಾಗಿ ಕೂಡ ಇವತ್ತು ಆಗುವಂಥದ್ದು. ಆಗ ನಮ್ಮ ಹೋಟೆಲ್ ವಿಮಲೇಶ್ವರಲ್ಲಿ ಆಗ ಅದು ಇತ್ತು, ಅಲ್ಲಿ ಎಲ್ಲ ಮೀಟಿಂಗ್ ವಿಚಾರ, ಅಲ್ಲೆಲ್ಲ ಮೀಟಿಂಗ್ ನಮ್ಮದು ನಡೀತಾ ಇತ್ತು. ಆದ ಕಾರಣ ಈ ಒಂದು ಪರಿಸರ ಸಮಿತಿ ಪ್ರದೇಶದ ನಮ್ಮ ಆ ಒಂದು ಪರಿಸರ ಏನಿದೆಯಾ ಅದನ್ನು ಕೂಡ ಹಾಳಾಗದ ರೀತಿಯಲ್ಲಿ ಭವಿಷ್ಯದ ಜನಕ್ಕೆ ಬೇಕಾಗುವಂಥ ಅಭಿವೃದ್ಧಿ ಕೂಡ ಇಟ್ಟುಕೊಂಡು ಬಹುಶಃ ಒಂದು ಉತ್ತಮವಾದ ಆ ಒಂದು ಸಲಹೆ ಸೂಚನೆ ಮಾರ್ಗದರ್ಶನ ಕೊಡುವ ಮೂಲಕ ನಮ್ಮ ಜಿಲ್ಲೆ ಅಭಿವೃದ್ಧಿಗೆ ಒಂದು ಕಾಣದ ಕೈಗಳಾಗಿ ತನ್ನ ವಿಶೇಷ ಕೊಡುಗೆ ಕೊಟ್ಟಿದ್ದೀರಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಸೊ ಆದ ಕಾರಣ 25 ವರ್ಷಗಳ ಆ ವಿಚಾರ ಏನಿದೆಯಾ ಅದನ್ನೆಲ್ಲ ತಾವು ಅತ್ಯುತ್ತಮವಾಗಿ ತಾವು ಮಾಡಿದ್ದೀರಿ. ಇನ್ನು 25 ವರ್ಷಕ್ಕೆ ಮುಂದೆ ಏನು ಬೇಕಾ ಅದೆಲ್ಲ ಕೂಡ ಆಲೋಚನೆ ಇಟ್ಟುಕೊಂಡು ಆ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಅದು ಮುಂದಿನ 25 ವರ್ಷ ಅಲ್ಲ, ಮುಂದಿನ 100 ವರ್ಷಕ್ಕೆ ಏನು ಬೇಕು ಬಹುಶಃ ಆ ರೀತಿಯ ಒಂದು ವರದಿಯನ್ನು ಕೂಡ ತಯಾರಿಸಿ ಮೊನ್ನೆ ತಾವು ಬಂದು ಕೊಟ್ಟು ಬಹುಶಃ ಭಾಳಷ್ಟು ಅದನ್ನು ಚರ್ಚೆ ಇವತ್ತು ಮಾಡಿದ್ದಾರೆ. ಅದಕ್ಕೆ ನನಗೆ ಬಹುಶಃ ಪ್ರತಿ ಸಲ ಕೂಡ ನಮ್ಮ ಜಯಕೃಷ್ಣ ಸಂದರ್ಭದಲ್ಲಿ ಯಾವಾಗಲೂ ಕೂಡ ಯಾರು ಮದುವೆಗೆ ಸಿಕ್ಕಿದ್ರು ಕೂಡ, ಅದೇ ಒಂದು ಫಂಕ್ಷನ್ ಸಿಕ್ಕಿದ್ರು ಕೂಡ, ಯಾವಾಗಲೂ ಸಮಾಜದ ಬಗ್ಗೆ ಚಿಂತೆ ಮತ್ತು ಭವಿಷ್ಯದ ಅಭಿವೃದ್ಧಿಯ ಚಿಂತೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಬಗ್ಗೆ ಚಿಂತೆ ಯಾವಾಗಲೂ ಕೂಡ ಮಾತಾಡ್ತಾ ಇರೋದು ವಿಚಾರ ಇತ್ತು. ಅದಕ್ಕಾಗಿ ನಾನು ಮೊನ್ನೆ ಒಪ್ಪಿದ್ದೆ, ಮತ್ತು ನನಗೆ ಮರ್ತೋಗಿತ್ತು. ಮೊನ್ನೆ ಫೋನ್ ನನಗೆ ಇದ್ಮೇಲೆ ಅಂತ ಕೂಡ ನನಗೆ ಗೊತ್ತಿರಲಿಲ್ಲ. ಫೋನ್ ಮಾಡಿದಾಗ ನನಗೆ ಸಡನ್ ಆಗಿ ನೆನಪಾಯಿತು. ಮತ್ತು ಚರ್ಚೆ ನಾನೇ ಒಂದು ಅಲ್ಲಿ ಏನು ಮಾಡ್ದೆ ಅಂತ ನಾನು ಕನ್ಫ್ಯೂಸಲ್ಲಿದ್ದೆ. ಮತ್ತು ನಾನೇ ಬಹುಶಃ ಆಲೋಚನೆ ಮಾಡಿ ಹೇಳಿದ್ದೆ, ಈ ಕಳೆದ ಹಲವಾರು ವರ್ಷಗಳಿಂದ ಊರಿಗೆ ಬೇಕಾಗಿ ಸಕ್ರಿಯವಾಗಿ ಕೆಲಸ ಮಾಡಿಕೊಂಡು ಇವತ್ತು ಆ ಸಾಮಾಜಿಕ ಚಿಂತನೆಯಲ್ಲಿ ಬಹುಶಃ ಈ ರೀತಿ ಕೆಲಸ ಮಾಡುವಾಗ ಅವರೊಂದು ಕಾರ್ಯಕ್ರಮ ನನಗೆ ಸ್ವಲ್ಪ ಕಷ್ಟ ಆದರೂ ಚಿಂತೆ ಇಲ್ಲ, ಅಲ್ಲಿಗೆ ನಾನು ಹೋಗಿ ಅಟೆಂಡ್ ಆಗಬೇಕು, ಅಲ್ಲೆಲ್ಲ ಆಶೀರ್ವಾದ ಪಡ್ಕೊಳ್ಬೇಕಂತ ಬಹುಶಃ ಇವತ್ತು ಕೆಲಸ ಇವತ್ತು ಆಗಿದೆ. ಅದಕ್ಕಾಗಿ ಇಡೀ ಸಮಾಜವನ್ನು ಅವರು ಗುರುತಿಸಿಕೊಂಡಿದ್ದೆ ಅಂತ ನಾನು ಹೇಳಿಕೊಂಡು, ಬೇರೆ ಬೇರೆ ಬರೀ ಒಂದು ಅಭಿವೃದ್ಧಿ ಮಾತ್ರ ಅಲ್ಲ, ಅಭಿವೃದ್ಧಿ ಪರಿಸರದ ಜೊತೆಯಲ್ಲಿ ಬಹುಶಃ ಇವತ್ತು ಪ್ರೀತಿಯ ಸಹೋದರ ಸಮಾಜ ಇವತ್ತು ನಿರ್ಮಾಣ ಮಾಡುವಂಥ ದೊಡ್ಡ ಮಟ್ಟದ ಒಂದು ಹೆಜ್ಜೆ ಏನಿದೆಯಾ ಅದು ನಮ್ಮ ಜಿಲ್ಲೆಗೆಲ್ಲ, ಇಡೀ ರಾಜ್ಯಕ್ಕೆ, ದೇಶಕ್ಕೆ ಕೂಡ ಅತಿ ಅಗತ್ಯ. ಒಂದು ದೇಶದ ಮತ್ತೊಂದು ಜಿಲ್ಲೆಯ ದೊಡ್ಡ ಮಟ್ಟದ ಶಕ್ತಿ ಯಾವುದು ಅಂತ ಹೇಳಿದರೆ ಅದು ಎಷ್ಟು ಬಿಲ್ಡಿಂಗ್ ಇದೆ, ಎಷ್ಟು ಫ್ಯಾಕ್ಟ್ರಿ ಬರ್ತದೆ ಅದು ಮುಖ್ಯ ಅಲ್ಲ, ಎಷ್ಟು ನಾವು ಒಗ್ಗಟ್ಟಿಂದ ಇರ್ತೇವೆ ಅದು ಮುಖ್ಯವಾಗಿದೆ. ಆದ ಕಾರಣ ಸೌಹಾರ್ದದ ಸಮಾಜ ಇವತ್ತು ನಿರ್ಮಾಣ ಮಾಡಲಿಕ್ಕೆ ಏನು ತಾವು ಆಲೋಚನೆ ಇಟ್ಟಿದ್ದೀರಿ, ಅದು ನಿಜವಾಗಿಯೂ ಅದು ದೇಶಕ್ಕೆ ಮತ್ತು ಸಮಾಜಕ್ಕೆ, ನಮ್ಮ ಜಿಲ್ಲೆಗೆ ಕೊಡುವಂಥ ಅತ್ಯಂತ ದೊಡ್ಡ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ನಾನು ಕೂಡ ನನ್ನ ಹತ್ರ ಕೇಳಿದರು, ನಿಜವಾದ ಅಭಿವೃದ್ಧಿ ಯಾವುದು ಅಂತ ಹೇಳಿದಾಗ ನಾನು ಬಹಳ ಸ್ಪಷ್ಟವಾಗಿ ನಾನು ಮಾಧ್ಯಮಕ್ಕೆ ಅವತ್ತು ಹೇಳಿದ್ದೆ ಒಂದು ವರ್ಷಗಳ ಹಿಂದೆ, ನನ್ನ ಕ್ಷೇತ್ರದ ನಾನು ಎಷ್ಟು ಬಿಲ್ಡಿಂಗ್ ಕಟ್ತೇನೆ, ಎಷ್ಟು ಬ್ರಿಡ್ಜ್ ಕಟ್ತೇನೆ, ಎಷ್ಟು ರೋಡ್ ಮಾಡ್ತೇನೆ, ಅದು ನನಗೆ ನಿಜವಾದ ಅಭಿವೃದ್ಧಿ ಅಲ್ಲ. ನನ್ನ ಕನಸಿನ ಉಳ್ಳಾಲದ ಅಭಿವೃದ್ಧಿ ಅಂತ ಹೇಳಿದರೆ ಒಂದು ಉಳ್ಳಾಲದ ಪ್ರಮುಖ ರಸ್ತೆಯಲ್ಲಿ ಒಂದು ಹಿಂದೂ ಸಹೋದರ ಮಕ್ಕಳು, ಮುಸ್ಲಿಂ ಸಹೋದರ ಮಕ್ಕಳು, ಕ್ರಿಶ್ಚಿಯನ್ ಸಹೋದರ ಮಕ್ಕಳು, ದಲಿತರ ಮಕ್ಕಳು, ಹಿಂದುಳಿದವರ ಮಕ್ಕಳು, ಬಡವರ ಮಕ್ಕಳು, ಶ್ರೀಮಂತರ ಮಕ್ಕಳು, ಕಾರ್ಮಿಕರ ಮಕ್ಕಳು ಎಲ್ಲರೂ ಕೂಡ ಕೈ ಕೈ ಹಿಡಿದುಕೊಂಡು ನಲಿದಾಡಿಕೊಂಡು ಸಂತೋಷದ ಓಡಾಡುವ ವಾತಾವರಣ ನಿರ್ಮಾಣ ಮಾಡುವುದೇ ಅದು ನಮ್ಮ ಮೊದಲ ಇವತ್ತು ಆದ್ಯತೆ. ಅದು ಪ್ರತಿಯೊಬ್ಬರ ಕೂಡ ಆದ್ಯತೆ ಇವತ್ತು ಆಗಬೇಕು. ನಾವು ಉತ್ತಮವಾದ ಒತ್ತಡರಹಿತವಾದ ಒಂದು ಪ್ರದೇಶ ನಿರ್ಮಾಣ ಮಾಡಿ ಕೊಟ್ಟಾಗ ತನ್ನಿಂದ ತಾನೇ ಒಂದಕ್ಕೊಂದು ಅಭಿವೃದ್ಧಿ ಇವತ್ತು ಆಗಿ ಹೋಗುವಂಥ ವಿಚಾರ ಇವತ್ತು ಆಗುವಂಥದ್ದು. ಆದ ಕಾರಣ ಇದಕ್ಕೆ ದೊಡ್ಡ ಮಟ್ಟದ ನೇತೃತ್ವವನ್ನು ವಹಿಸಿಕೊಂಡು ಬಹುಶಃ ತಾವಿದ್ದೀರಿ. ನಾನು ನಿಮ್ಮ ಹತ್ರ ಎಲ್ಲ ಬೇರೆ ಬೇರೆ ಸಂಘ ಸಂಸ್ಥೆ ತಾವಿದ್ದೀರಿ, ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ತಾವೆಲ್ಲ ಇವತ್ತು ಕೆಲಸ ಮಾಡ್ತೀರಿ. ಆದ ಕಾರಣ ತಾವು ಬಹುಶಃ ಈ ಒಂದು ಸೌಹಾರ್ದತೆ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಬಾಂಬೆಲಿರುವಂಥ ಎಲ್ಲ ಸಂಘ ಸಂಸ್ಥೆಗಳು ಮುಂದೆ ನಿಂತು ಅದರ ನೇತೃತ್ವವನ್ನು ವಹಿಸಿಕೊಂಡು, ಇದು ಬರೀ ರಾಜಕಾರಣಿಗೆ ಮಾತ್ರ ಬಿಟ್ಟರೆ ಆಗುವುದಿಲ್ಲ. ಇದು ಬರೇ ಪ್ರತಿಯೊಂದು ಮನೆಯವರು ಕೂಡ ನಿಲ್ಬೇಕು, ಪ್ರತಿಯೊಂದು ಸಂಘ ಸಂಸ್ಥೆಗಳು ಬೇಕು. ಬಹುಶಃ ಖಾಲಿ ತಾವು ಬಾಂಬೆಯಲ್ಲಿ ಬಂದರೂ ಕೂಡ ಇಲ್ಲಿ ತಾವು ಎಷ್ಟು ಪ್ರೀತಿ ವಿಶ್ವಾಸ ಇದ್ದೀರಾ ಅದೇ ಅಲ್ಲಿಯೂ ಕೂಡ ಬಹಳಷ್ಟು ಇದ್ದಾರೆ. ಬರೀ ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಆ ಒಂದು ಸಣ್ಣ ಪುಟ್ಟ ವಿಚಾರವನ್ನು ದೂರ ಮಾಡಿದರೆ ಅತ್ಯಂತ ಸಂತೋಷದ, ಅತ್ಯಂತ ಅಭಿವೃದ್ಧಿಯ ನಿಜವಾದ ತುಳುನಾಡಿನ ವೈಭವ ನಮಗೆ ಕಾಣಲಿಕ್ಕೆ ಖಂಡಿತವಾಗಿ ಸಾಧ್ಯವಾಗ್ತದೆ. ಅದರ ನೇತೃತ್ವ ಎಲ್ಲ ವಹಿಸ್ಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದರೆ ಅಷ್ಟು ಸುಲಭ ಇಲ್ಲ, ಬಹಳ ಕಷ್ಟ ಇದೆ. ಯಾಕೆಂತ ಹೇಳಿದರೆ ನಾವಿಲ್ಲಿ ನಿಂತು ಒಬ್ಬರ ಪರವಾಗಿ ಮಾತಾಡಬೇಕಾದ್ರೆ ನಮ್ಗೆ ಎಷ್ಟು ಬೇಕಾದರೆ ಮಾತಾಡ್ಬೋದು, ಅದಕ್ಕೆ ಏನು ಕಷ್ಟ ಇಲ್ಲ, ಭಾಳ ಸುಲಭ. ಒಬ್ಬರ ಪರವಾಗಿ ನಿಂತು ಮಾತಾಡಬೇಕಾದ್ರೆ ಏನು ಬೇಕಾದರೂ ಮಾತಾಡ್ಬೋದು. ಈ ಕಡೆ ನಿಂತು ಇನ್ನೊಬ್ಬರ ಸೈಡ್ ಮಾತಾಡಬೇಕಾದ್ರೆ ನಮ್ಗೆ ಕೂಡ ಏನು ಬೇಕಾದರೆ ಮಾತಾಡ್ಬೋದು. ಆದರೆ ನನಗೆ ನೀವು ಬೇಕು, ನಮಗೆ ನೀವು ಬೇಕು, ನಾವೆಲ್ಲ ಜೊತೆಯಲ್ಲಿ ಮುಂದೆ ಒಗ್ಗಟ್ಟಾಗಿ ಹೋಗ್ಬೇಕಂತ ಇಲ್ಲಿ ನೇತೃತ್ವ ಬಹಳ ಕಷ್ಟದ, ಅಷ್ಟು ಸುಲಭದ ಕೆಲಸ ಅಲ್ಲ. ಅದು ಎಷ್ಟೇ ಕಷ್ಟ ಆದರೂ ಕೂಡ ಅದರ ಜವಾಬ್ದಾರಿ ನಾವು ಹಿಂದೆ ಬೀಳದೆ ಒಗ್ಗಟ್ಟಾಗಿ ನಿಂತು ಇಡೀ ಸಮಾಜನ ಒಟ್ಟಿಗೆ ತಗೊಂಡು ಹೋಗೋ ದೊಡ್ಡ ಮಟ್ಟದ ಜವಾಬ್ದಾರಿ ಮತ್ತು ತಾವೆಲ್ಲ ವಹಿಸ್ಕೊಳ್ಬೇಕಂತ ನಾನು ಪ್ರೀತಿಪೂರ್ವಕ ನಮ್ಗೆ ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಯಾವಾಗಲೂ ಕೂಡ ನನ್ನ ಕ್ಷೇತ್ರದಲ್ಲಿ ನನ್ನ ಸನ್ಮಿತ್ರರಿಗೆ ಯಾವ ಕೂಡ ಹೇಳ್ತಾ ಇರ್ತೇನೆ. ಯಾಕಂತ ಹೇಳಿದರೆ ನೋಡಿ, ಮನುಷ್ಯನ ಜೀವನ ಸಂಬಂಧದಲ್ಲಿ ದೇವರು ಯಾವುದೇ ಭೇದ ಭಾವ ಎಲ್ಲಿ ಕೂಡ ಮಾಡಲಿಲ್ಲ. ಯಾಕಂತ ಹೇಳಿದರೆ ನಾವು ಹುಟ್ಟುವಾಗ ಅಥವಾ ಸಂದರ್ಭದಲ್ಲಿ ಮನೆಯವರಿಗೆ ಮತ್ತು ಕುಟುಂಬಸ್ಥರಿಗೆ ಅದು ಯಾವ ಜಾತಿ ಯಾವ ಧರ್ಮ ಏನಂತ ಎಲ್ಲರಿಗೂ ಕೂಡ ಒಂದೇ. ಆರೋಗ್ಯವಂತ ತಾಯಿ ಮತ್ತು ಆರೋಗ್ಯವಂತ ಮಗು ಹುಟ್ಟಬೇಕಲ್ಲದೆ ಅದು ಯಾವ ಆಸ್ಪತ್ರೆ, ಯಾವ ಡಾಕ್ಟ್ರು, ಯಾವ ನರ್ಸ್, ಯಾವುದನ್ನು ಕೂಡ ನೋಡೋದಿಲ್ಲ. ಒನ್ ಪಾಯಿಂಟ್ ಪ್ರೋಗ್ರಾಮ್ ಅದು ಆರೋಗ್ಯವಂತ ಮಗು ಮತ್ತು ಆರೋಗ್ಯವಂತ ತಾಯಿ ಇರಬೇಕಂತೇಳಿ. ಹುಟ್ಟಿದ ನಂತರ ಎಲ್ಲ ಮಗು ಕೂಡ ಕೂಗುವುದಲ್ಲದೆ ಯಾವ ಮಗು ನೆಗಡುದ, ಬೇರೆ ಬೇರೆ ಶಬ್ದ ಮಾಡೋದಿಲ್ಲ. ಬೇರೆ ಬೇರೆ ದೇವರ್ತಿದ್ರೆ ಬೇರೆ ಬೇರೆ ಶಬ್ದ ಆಗ್ತಿದ್ರು, ಒಂದು ಕೂಗ್ತಾ ಇದ್ರು, ಇನ್ನೊಂದು ನೆಗಡ್ತಾ ಇದ್ರು, ಇನ್ನೊಂದು ಕಿರಿಚಾಡ್ತಿದ್ರು, ಬೇರೆ ಬೇರೆ ಶಬ್ದ ಮಾಡ್ತಾ ಇದ್ರು. ಅದೆಲ್ಲರೂ ಕೂಡ ಒಂದೇ ಶಬ್ದದಲ್ಲಿದ್ದಾರೆ. ಇನ್ನು ಮನುಷ್ಯನ ಆಕಾರದಲ್ಲಿ ಕೂಡ ನಮಗೆಲ್ಲರಿಗೂ ಕೂಡ ಎರಡು ಕಣ್ಣು ಮುಂದೆ, ಕಿವಿ ಸೈಡಲ್ಲಿ, ಮೂಗು ಮುಂದೆ, ಬಾಯಿ ಎಲ್ಲ ಒಂದೇ ರೀತಿ ಆಕಾರ ಕೊಟ್ಟಿದ್ದಾರೆ. ಬೇರೆ ಬೇರೆ ದೇವರ್ತಿದ್ರೆ ಒಂದು ಕಣ್ಣು ಸೈಡಲ್ಲಿ, ಒಂದು ಕಣ್ಣು ಹಿಂದೆ, ಒಂದು ಮೂಗು ಬದಿಯಲ್ಲಿ, ಬೇರೆ ಬೇರೆ ಆಕಾರ ಕೂಡ ಕೊಡ್ತಾ ಇದ್ರು. ಅದು ದೇವರು ಎಲ್ಲರಿಗೂ ಒಂದೇ ರೀತಿ ಆಕಾರ ಕೊಡುವಂಥ ವಿಚಾರ ಕೂಡ ಇವತ್ತಾಗಿದೆ. ಇನ್ನು ಬಹುಶಃ ನಾವು ಭಾವನಾತ್ಮಕ ವಿಚಾರಗಳು, ಯಾರೇ ಒಬ್ಬ ಕಷ್ಟದಲ್ಲಿರಲಿ, ಅವನು ಯಾವುದೇ ಜಾತಿ, ಯಾವುದೇ ಮತ ವರ್ಗ, ನಾವು ಯಾರನ್ನು ಯಾರಂತ ನೋಡಿದ್ರೆ ತಕ್ಷಣ ಅವ್ರಿಗೆ ಉಪಕಾರ ಮಾಡಲಿಕ್ಕೆ ಹೋಗ್ತದೆ. ಯಾಕೆ ದೇವರು ಭಾವನಾತ್ಮಕವಾದ ಸಂಬಂಧ ಕೂಡ ಒಂದೇ ರೀತಿಯಿಂದ ಕೊಟ್ಟಂತ ಬಹಳ ಸ್ಪಷ್ಟವಾಗಿರುವಂಥ ವಿಚಾರ ಇವತ್ತು ಆಗ್ತದೆ. ಅದೇ ರೀತಿ ಬಹುಶಃ ಎಲ್ಲರಿಗೂ ಕೂಡ ನಾವು ಇವತ್ತು ನಮ್ಮನ್ನು ಬೇರೆ ಬೇರೆ ಹೆಸರಲ್ಲಿ ಕರಿಬೋದು. ಇವತ್ತು ನಾನು U.T Khadher ಕರಿಬೋದು, MLA ಆಗಿ ಕರಿಬೋದು, ಸ್ಪೀಕರ್ ಆಗಿ ಕರಿಬೋದು. ಆದರೆ ನಾವು ಇಲ್ಲಿಂದ ಮಂಗಳೂರಿಗೆ ಹೋಗುವ ನಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ನೀವು ಯಾರಿಗೂ ನಮ್ಮನ್ನು ಮನೆಗೆ ಬಂದು U.T Khadher ಉಲ್ಲೇರ, MLA ಉಲ್ಲೇರ, ಮಂತ್ರಿ ಉಲ್ಲೇರ, ಏನು ನಿಗುಲು ಕೇನುವಾರ ಎಲ್ಲ ಕೇಣುಜಾರ್ ನಿಗುಲು ಕೇಂದಾದ ಪುನಃ ಬೈದಿಂದ ಪುನಃ ಪೋಪುಂಡ ಪುನಃ ಏತು ಗಂಟೆಗೆ ಬರ್ಪುಂಡು ಬಂದು 55 ವರ್ಷ ಲೆತ್ತಂದಿನ U.T ಖಾದರ್ನ ಪುದರೇಜಿ ನನ್ನ ಈ ಅಧಿಕಾರ ಆಸ್ತಿ ಅಂತಸ್ತು ಒವ್ವುಲ ಉಂತಾರೆ ಸಾಧ್ಯ ಇಜ್ಜಿ. ಮುಖ್ಯ U.T Khader ಒರಿಯಾಗ ಇತ್ತಿನ ಪೂರಾ ಜಾತಿಯಲ್ಲಿ ಒಂಜೇ ಪುದರ್ ಪೂರ ಪುನಃ ಪುನಃ ತಂದೆ ವಾ ಪುದರಲ್ಲಿ ವಾ ಜಾತಿಯಲ್ಲಿ ವರ. ಸೊ ದೇವರನ ಎದುರು ಪೂರ ಒಂಜೇ ಬಂದು ಬಲ ಸ್ಪಷ್ಟವಾದ ನಮ್ಮ ಕಣ್ಣ ಎದುರು ಎಂಗಳು ಕಾಣೊಂದು ಎಂಗಳು ತೋಜೊಂದು. ಈ ಮಧ್ಯೆ ಅದಕ್ಕಾಗಿ ಇದರ ಮಧ್ಯೆ ಯಾಕೆ ಈ ವಿಚಾರ ಇಟ್ಟುಕೊಂಡು ನಾವು ಚರ್ಚೆ ಮಾಡಿ ಹೋಗೋದು ವಿಚಾರ ಆಗಿದೆ. ನಮ್ಮ ನಮ್ಮ ಧರ್ಮವನ್ನು ಬಹಳ ಅಚ್ಚುಕಟ್ಟಾಗಿ ಆಚರಿಸಿ, ಇನ್ನೊಂದು ಧರ್ಮವನ್ನು ನಾವು ಗೌರವಿಸಿ, ಅದರ ಮುಖಾಂತರ ಉತ್ತಮವಾದ ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠದ ಭಾರತ, ಅದು ನಮ್ಮ ಪ್ರತಿಯೊಬ್ಬರ ಮುಖ್ಯ ಗುರಿ ಆಗಬೇಕು. ಅದಕ್ಕಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಒಗ್ಗಟ್ಟಂತ ಸಾಮರಸ್ಯ.
ಸಾಮರಸ್ಯ ಅಂತ ಹೇಳಿದರೆ ಭಿನ್ನಾಭಿಪ್ರಾಯ ಇಲ್ಲ ಅಂತಲ್ಲ, ನಾವು ಭಿನ್ನಾಭಿಪ್ರಾಯ ಬೇಡ, ನಾನು ಹೇಳುವುದೇ ಕರೆಕ್ಟ್ ಅಂತ ಹೇಳಿ ಸಾಮರಸ್ಯ ಆಗಲಿಕ್ಕೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಭಿನ್ನಾಭಿಪ್ರಾಯ ಇದ್ದು ಆ ಭಿನ್ನಾಭಿಪ್ರಾಯ ನಾವು ಅಕ್ಸೆಪ್ಟ್, ಅದನ್ನು ಸ್ವೀಕರಿಸಿಕೊಂಡು ಅದನ್ನು ನಾವು ಚರ್ಚೆ ಮಾಡಿಕೊಂಡು ಪರಸ್ಪರ ನಾವು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಒಗ್ಗಟ್ಟಿನಿಂದ ನಾವೆಲ್ಲ ತುಳುನಾಡಿನವರಂತ ಹೇಳಿ ಒಗ್ಗಟ್ಟಿನ ಮುಂದೆ ಹೋಗ್ತಾ ಇಲ್ಲ, ಅದು ನಿಜವಾದ ಸಾಮರಸ್ಯ. ಆ ಸಾಮರಸ್ಯನ ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಮುಂದೆ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ನಮ್ಮ ಪ್ರತಿಯೊಬ್ಬರು ಕೂಡ ದೊಡ್ಡ ಮಟ್ಟದ ಜವಾಬ್ದಾರಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಆದ ಕಾರಣ ಬಹುಶಃ ಇವತ್ತು ದೊಡ್ಡ ಮಟ್ಟ ಸಂದೇಶ ತಮ್ಮ ಇಲ್ಲಿಂದ ಬರುವಂಥ ಅವಕಾಶ ಆಗಬೇಕು. ಮತ್ತು ನಮ್ಮಲ್ಲಿ ಎಲ್ಲರಿಗೂ ಅತ್ಯಂತ ಪ್ರೀತಿಯಿಂದ ವ್ಯಾಪಾರದಲ್ಲಿ ಮತ್ತು ಬಿಸ್ನೆಸ್ನಲ್ಲಿ ಎಲ್ಲರಿಗೂ ಬಹಳ ಪ್ರೀತಿ ವಿಷಯ, ಏನು ಕೂಡ ಗಡಿಬಿಡಿ ಇಲ್ಲ. ಈಗ ನಾನು ಸಣ್ಣದಿರುವಾಗ ನೋಡಿದ್ದೇನೆ, ಉಳ್ಳಾಲದಲ್ಲಿ ನಾನು ಗಲಾಟೆ ಕರ್ಪಿ ಆದರೆ ಹೊರಗೆ ಯಾರು ಕೂಡ ಬರಲಿಕ್ಕೆ ಗೊತ್ತಿಲ್ಲ. ಆದರೆ ಮೀನುಗಾರರು, ಮುಸ್ಲಿಂ ಮತ್ತು ಹಿಂದೂಗಾರ ಮೊಗವೀರರು ಮತ್ತು ಮೀನುಗಾರರ ವ್ಯಾಪಾರ ಫೋನಲ್ಲಿ 24 ಗಂಟೆ ನಡೀತದೆ. ಅದಕ್ಕೆ ಏನು ಕೂಡ ತೊಂದರೆ, ಅದು ಆಗ್ತಾ ಇರ್ತದೆ ಆ ಕಡೆ ಈ ಕಡೆ. ಈಗ ಹೊರಗೆ ಮಾತ್ರ ಕರ್ಫ್ಯೂ, ಇಲ್ಲಿ ವ್ಯಾಪಾರ ಎಲ್ಲ ಫೋನಲ್ಲಿ ಹೊರಗೆಲ್ಲ ಎಲ್ಲರಿಗೂ ಅತ್ಯಂತ ಪ್ರೀತಿ ವಿಶ್ವಾಸ ಇರುವಂಥ ವಾತಾವರಣ. ಆ ಒಂದು ಸಂದರ್ಭಕ್ಕೆ ಅನುಗುಣವಾಗಿ ಸ್ಪಷ್ಟವಾದ ಒಂದು ತಪ್ಪನ್ನು ತಪ್ಪು, ಸರಿಯನ್ನು ಸರಿ ಹೇಳುವಂಥ ಧೈರ್ಯವನ್ನು ಸಮಾಜದಲ್ಲಿರುವಂಥ ಬಹುತೇಕ ಜನರು ಯಾರಿದ್ದಾರೋ ಅದು ಮುಂದೆ ನಿಂತಾಗ ಬಹುತೇಕ ಇವತ್ತು ಆ ಒಂದು ಕಡೆಗೆ ಇದನ್ನೆಲ್ಲ ಕೂಡ ನಮಗೆ ಬಂದ್ ಮಾಡಲಿಕ್ಕೆ ಖಂಡಿತವಾಗಿ ಇವತ್ತು ಆಗುವಂಥ ಅವಕಾಶ ಇವತ್ತು ಖಂಡಿತವಾಗಿ ಇವತ್ತು ಆಗ್ತದೆ. ಆ ಒಂದು ಜವಾಬ್ದಾರಿ ತಾವೆಲ್ಲ ಇವತ್ತು ಹಮ್ಮಿಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನನ್ನ ಮಿತ್ರರಿಗೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಯಾಕಂತ ಹೇಳಿದ್ರೆ ಒಂದು ಗಂಡ ಮತ್ತು ಹೆಂಡತಿ ಮದುವೆಯಾಗಿ ಒಂದು ಬಾಡಿಗೆ ಮನೆಗೆ ಬಂದರಂತೆ. ಬಾಡಿಗೆ ಮನೆಗೆ ಬಂದಾಗ ಹೆಂಡತಿ ಬೆಳಿಗ್ಗೆ ಹೋಗಿ ಟೇಬಲಲ್ಲಿ ಕಾಫಿ ಮತ್ತು ತಿಂಡಿ ಇಡುವಾಗ ಒಂದೇ ರಾಗ ಡೈಲಿ, ಆ ಪಕ್ಕದವರ ಮನೆ ನೋಡಿ ಅವ್ರು ಸರಿ ಇಲ್ಲ, ಅವರು ಕ್ಲೀನ್ ಇಲ್ಲ, ಅವರ ಬಟ್ಟೆ ನೋಡಿ, ಅವರ ಅಂಗಲ ನೋಡಿ ಕ್ಲೀನ್ ಇಲ್ಲ ಅಂತೇಳಿ ಡೈಲಿ ಇದನ್ನೇ ಹೇಳುವಂಥದ್ದು. ಒಂದು ದಿವಸ ನೋಡುವಾಗ ಭಾಳ ಕ್ಲೀನ್ ಆಗಿದಂತೆ ಅಂಗಲ ಬಟ್ಟೆ ಎಲ್ಲ ಕೂಡ. ಹೆಂಡತಿ ಬಂದು ಹೇಳ್ತಾರೆ ಗಂಡನ ಹತ್ರ, ಒಂದ ನಾವು ಇಲ್ಲಿ ಮಾತಾಡಿದವರಿಗೆ ಯಾರು ಹೇಳಿರ್ಬೇಕು, ಅಥವಾ ನಾವು ಮಾತಾಡಿದವರಿಗೆ ಕೇಳಿರ್ಬೇಕು, ಇಲ್ಲ ಇಷ್ಟು ಕ್ಲೀನ್ ಆಗಿರಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ. ಗಂಡ ಹೇಳ್ತಾನಂತೆ, ಇದು ನಾವು ಇಲ್ಲಿ ಮಾತಾಡಿದೆವು, ನಾವು ಯಾರಿಗೂ ಹೇಳಲೂ ಇಲ್ಲ, ನಾವಿಲ್ಲಿ ಮಾತಾಡಿದವರಿಗೆ ಯಾರು ಕೇಳಲೂ ಕೂಡ ಇಲ್ಲ. ಅದು ನಮ್ಮ ಕಿಟಕಿಯಲ್ಲಿ ಗ್ಲಾಸಲ್ಲಿ ಭಾಳ ಮಣ್ಣಿತ್ತು, ಅದನ್ನು ಸ್ವಲ್ಪ ನಾನು ಕ್ಲೀನ್ ಮಾಡಿದೆ, ಆಗ ಸ್ವಲ್ಪ ಸ್ಪಷ್ಟವಾಗಿ ಇವತ್ತು ಕಾಣ್ತದೆ ಅಂತ ಹೇಳಿಕೊಂಡು. ಆದಾಗ ನಾವು ನಮ್ಮನ್ನೆಲ್ಲವನ್ನು ಸ್ಪಷ್ಟವಾಗಿ ನಾವಿವತ್ತು ನಾವು ಅರ್ಥ ಮಾಡಿಕೊಂಡು ನಾವೊಂದು ಸತ್ಪ್ರಜೆಯಾಗಿ ನಾವೆಲ್ಲ ಜೊತೆಯಲ್ಲಿ ಮುಂದೆ ಹೋಗುವಂಥದ್ದು ಅಗತ್ಯದ ವಿಚಾರನ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಆದ ಕಾರಣ ದೊಡ್ಡ ಮಟ್ಟದ ಆ ಸೌಹಾರ್ದತೆಗೆ ನಿಮ್ಮ ಕೊಡುಗೆ, ನಿಮ್ಮ ಈ ಬಾಂಬೆಯ ಎಲ್ಲ ಜಾತಿ ಎಲ್ಲ ವರ್ಗದವರ ದೊಡ್ಡ ಮಟ್ಟದ ನೇತೃತ್ವ ನಮಗೆಲ್ಲರಿಗೂ ಕೂಡ ಅತಿ ಅಗತ್ಯ. ಅದಕ್ಕಾಗಿ ಬಹುಶಃ ತಾವೆಲ್ಲ ಬಂದು ಅದೊಂದು ಸಂದೇಶವನ್ನು ನಮ್ಗೆ ಕೊಟ್ಟಾಗ ಎಲ್ಲರಿಗೂ ಕೂಡ ಒಂದು ಉತ್ತಮವಾದ ಒಂದು ಸಂದೇಶ ಸಿಕ್ಕುವಂಥ ಅವಕಾಶ ಖಂಡಿತವಾಗಿ ಇವತ್ತು ಆಗ್ತದೆ. ಆ ರೀತಿಯ ಇವತ್ತು ಅತ್ಯುತ್ತಮವಾಗಿ ಮುಂದೆ ಹೋಗುವಂಥ ಅವಕಾಶ ಇವತ್ತು ಆಗಲಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೇ ರೀತಿ ಬಹುಶಃ ತಾವು ಇವತ್ತಿನ ವಿಚಾರ ತಾವು ಸರ್ಕಾರಕ್ಕೆ 100 ವರ್ಷಗಳ ವರದಿ ತಾವು ಏನು ಕೊಟ್ಟಿದ್ದೀರಿ. ನಾನು ಮುಂದಿನ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಆ ಎನ್ವೈರ್ಮೆಂಟ್ ಮಿನಿಸ್ಟ್ರಿಯಲ್ಲಿ ಅದರ ನೇತೃತ್ವದಲ್ಲಿ ನಿಮ್ಮನ್ನು ಕರೆಸಿ ಒಂದು ಉನ್ನತ ಮಟ್ಟದ ಮೀಟಿಂಗ್ ಮಾಡಿ ಅದರಲ್ಲಿ ಎಷ್ಟು ಏನೆಲ್ಲ ನಮಗೆ ಮಾಡ್ಬೋದು ಅಥವಾ ಯಾವ ಹಿದಿ ಇರ್ಬೋದು ಅಂತ ಹೇಳಿಕೊಂಡು ಕೆಲ ಯಾಕೆ ನಾವು ಆಲೋಚನೆ ಮಾಡಿದಂತ ತಗೊಳ್ಬೇಕಾಗ್ತದೆ. ಯಾಕೆಂತ ಹೇಳಿದರೆ ಜಯಕೃಷ್ಣ ಅವರ ಆಲೋಚನೆ ಕೆಲವು ಯಾವುದಾದ್ರು ಇದೆ ಅಂತ ಹೇಳಿದರೆ ಅದು ಸರ್ಕಾರಕ್ಕೆ ಅನುಷ್ಠಾನ ಕೂಡ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಆಲೋಚನೆ ಕೂಡ ಅವರಿಗೆ ಮಾತು ಇರುವಂಥ ಇದೆ. ಸೊ ನಮಗೆ ಅದರಲ್ಲಿ ಎಷ್ಟು ಅದು ಆಗ್ತದೆ ಅದನ್ನೆಲ್ಲ ನಾವು ನೋಡಿಕೊಂಡು ಅದನ್ನು ಸಮರ್ಪಕವಾಗಿ ಭವಿಷ್ಯದ ನಮ್ಮ ಜಿಲ್ಲೆಗೆ ಬೇಕಾಗುವ ರೀತಿಯಲ್ಲಿ ಮುಂದೆ ತಗೊಳ್ಳಿಕ್ಕೆ ನಾನೊಬ್ಬ ಸೋದರನಾಗಿ ನಾನು ಮುಂದೆ ನಿಂತು ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡು ತೇನಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ನಾನು ವಿಶೇಷ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸುತ್ತಾ, ಮತ್ತು ನೀವೆಲ್ಲ ಸಾಮಾಜಿಕವಾದ ಕೆಲಸ ಕಾರ್ಯಗಳು ತಾವೆಲ್ಲ ಇವತ್ತು ಮಾಡಿರುವವರು ವಿವಿಧ ಹಂತದಲ್ಲಿ. ಜಯಕೃಷ್ಣರು ಕೂಡ ಸಾಮಾಜಿಕ ಕ್ಷೇತ್ರದಲ್ಲಿ ಬಹಳಷ್ಟು ವರ್ಷಗಳಿಂದ ಬಹುಶಃ ತಾವು ಕೆಲಸ ಮಾಡಿದವರು. ಕೆಲಸ ಮಾಡುವಾಗ ಟೀಕೆ ಟಿಪ್ಪಣಿಗೆ ಇದೆಲ್ಲ ಸ್ವಾಭಾವಿಕ, ಅದೆಲ್ಲ ಬಂದೇ ಬರ್ತದೆ. ಯಾಕಂದರೆ ಅದು ಇದೆ ಅಂತ ನಾವು ಹಿಂದೆ ಯಾರು ಕೂಡ ಬೀಳಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಸರ್. ಯಾಕೆಂತ ಹೇಳಿದರೆ ನಾನು ಯಾವಾಗ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹೇಳ್ತಾ ಇರ್ತೇನೆ, ಈ ಗ್ರಾಮ ಪಂಚಾಯತ್ ಓಟ್ ಮೆಂಬರ್ಗಳು ಓಟಿಗೆ ನಿಂತಾಗ ಭಯಂಕರ ಖುಷಿ, ಓಟಿಗೆ ನಿಂತು ಒಂದು ವರ್ಷ ಆಗುವಾಗ ಮತ್ತೂ ಖುಷಿ. ಒಂದು ವರ್ಷ ನಮಗೆ ಬುಡ್ಸೊತ್ತಿಲ್ಲ ಏನೋ ಹುಮ್ಮಸ್ಸಲ್ಲಿ, ಅಲ್ಲಿ ರೋಡ್ ಆಗಬೇಕು, ಇಲ್ಲಿ ಲೈಟ್ ಆಗಬೇಕು, ಇಲ್ಲಿ ಬೋರ್ವೆಲ್ ಆಗಬೇಕಂತೇಳಿ ನಮ್ಮ ನಿಲ್ಲಿಕ್ಕೆ ಕೂತ್ಕೊಳ್ಳಿಕ್ಕೆ ಬಿಡುದಿಲ್ಲ. ಒಂದೂವರೆ ವರ್ಷ ನಂತರ ಮೆಂಬರ್ ಕಾಣೆ ಇವನು ನೋಡ್ಲಿಕ್ಕೆ ಅಡ್ರೆಸ್ ಎಲ್ಲಿ ಒಂದು ಎಲ್ಲಿ ಅದಿಂತ ಕಾರ್ಯಕ್ರಮ ಕೇಳಿದರೆ, ಓನ್ ಮಾರ ನಿನ್ನನ್ನು ತೂಯರೆಜ್ಜಿ ಅಂತ ಕೇಳಿದರೆ ಅವನು ಹೇಳ್ತಾನೆ, ಎಂಕ್ ಬೊರ್ಚಿ ಮಾರ ಯಾನಿತ್ತ ರಾಜೀನಾಮೆ ಕೊಡ್ದೆ ಯಾನ್ ಪೋಪೆ ಇಲ್ಲ ಅಂತ. ಏನಾಯ್ತು ಮಾರ ನಿನಗೆ ಸಡ ಮೊನ್ನೆ ಬಾಲ ಆಸಕ್ತಿ ಮೌನ ಭಾರಿ ಖುಷಿ ಇತ್ತ ಮಾರ ಇತ್ತದಾನೆ ಬೊರ್ಚಿ. ಅದು ಜನಕುಲೇನ ಅಮ್ಮೇರಿಗೆ, ನಮ್ಮ ಅಮ್ಮಗೆ, ನಮ್ಮ ಮೆಗ್ಗೆಗೆ, ನಮ್ಮ ಮೆಗ್ದಿ ನಾಯಿಗೆ ನೆರಪೇರು ಮಗಳ ವಿಷಯ ಹೆಂಗೆ ಬೊರ್ಚಿ ಅಂತ ಹೇಳಿ. ಇದೆಲ್ಲ ಸ್ವಾಭಾವಿಕ. ಅದಕ್ಕಾಗಿ ನಾನು ಅವ್ರಿಗೆ ಹೇಳ್ತಾ ಇರ್ತೇನೆ, ನೋಡಿ ಒಬ್ಬ ಭಾಳ ಕಷ್ಟದಲ್ಲಿ ದೇವರ ಭಕ್ತ, ಅದೇ ಭಾಳ ಕಷ್ಟದಲ್ಲಿದ್ದಂತೆ, ಭಾಳ ಕಷ್ಟ ಸಂದರ್ಭದಲ್ಲಿ ದೇವರಿಗೊಂದು ಪತ್ರ ಬರೀತಾನಂತೆ, ನಾನು ಭಾಳ ಕಷ್ಟದಲ್ಲಿದ್ದೇನೆ, ನನಗೆ ಅರ್ಜೆಂಟ್ 2000 ರೂಪಾಯಿ ದುಡ್ಡು ಕಳಿಸ್ಬೇಕಂತೇಳಿ. ಈ ಲೆಟರ್ ಸಿಕ್ಕುದು ಯಾರಿಗೆ? ಪೋಸ್ಟ್ ಮಾಸ್ಟರ್ಗೆ. ಪೋಸ್ಟ್ ಮಾಸ್ಟರ್ ನೋಡ್ತಾನೆ ಅಂದ್ರೆ ಹರಿದು ಬಿಸಾಡ್ತಾನೆ, ತಲೆ ಸರಿಯಿಲ್ಲ, ದೇವರಿಗೆ ಪತ್ರ ಬರೆದಂತೇಳಿ. ಮತ್ತೆ ಇನ್ನೊಂದು ವಾರ ಇನ್ನೊಂದು ಲೆಟರ್ ಬರ್ತದೆ, ನಾನು ಭಾಳ ಕಷ್ಟದಲ್ಲಿದ್ದೇನೆ, ನಿನ್ನ ಹತ್ರ ನಾನು 2000 ರೂಪಾಯಿ ದುಡ್ಡು ಕೇಳಿದ್ದೆ, ನಯ ಪೈಸೆ ಬರಲಿಲ್ಲ, ಈ ಲೆಟರ್ ಸಿಕ್ಕಿದ ತಕ್ಷಣ ನನಗೆ 2000 ರೂಪಾಯಿ ದುಡ್ಡು ಕಳಿಸ್ಬೇಕಂತೇಳಿ. ಈ ಲೆಟರ್ ಕೂಡ ಸಿಕ್ಕುದು ಯಾರಿಗೆ? ಇದೇ ಪೋಸ್ಟ್ ಮಾಸ್ಟರ್ಗೆ. ಎರಡನೇ ಲೆಟ್ರನ್ನು ಕೂಡಿ ಇವನಿಗೆ ತಲೆ ಸರಿಯಿಲ್ಲಂತೆ ಮತ್ತೆ ಹರಿದು ಬಿಸಾಡ್ತಾನೆ. ಮೂರನೇ ಲೆಟ್ರ್ ಭಾಳ ಖಾರವಾಗಿ ಬರ್ತದೆ, ನಾನು ನಿನ್ನ ಪರಮ ಭಕ್ತನಾಗಿದ್ದೇನೆ, ನಾನು ಭಾಳ ಕಷ್ಟದಲ್ಲಿದ್ದೇನೆ, ನಾನು ಭಾಳ ಕಷ್ಟ ಆದ ಸಂದರ್ಭದಲ್ಲಿ ನಾನು 2000 ರೂಪಾಯಿ ದುಡ್ಡು ಕೇಳಿದೆ, 2 ಪತ್ರ ಬರೆದಿದ್ದೇನೆ, ನಯ ಪೈಸೆ ಬರಲಿಲ್ಲ, ಈ ಲೆಟರ್ ಸಿಕ್ಕಿದ ತಕ್ಷಣ ನನಗೆ ಈ ದುಡ್ಡು ಕಳಿಸ್ಬೇಕಂತೇಳಿ. ಮೂರನೇ ಲೆಟ್ರ್ ಕೂಡ ಇದೇ ಪೋಸ್ಟ್ ಮಾಸ್ಟರ್ ಸಿಗ್ತದೆ. ಪೋಸ್ಟ್ ಮಾಸ್ಟರ್ ಪಾಪ ನಿಮ್ಮಂಥವ್ರು ಭಾಳ ಬೇಸರ ಆಗ್ತದೆ ಅವನಿಗೆ. ಅವನೇನು ಸಹ ಇವನು ಭಾಳ ಕಷ್ಟದಲ್ಲಿ ಇರಬೇಕು, ಇಲ್ಲ ದೇವರಿಗೇನು ಮೂರು ಮೂರು ಪತ್ರ ಬರಲಿಕ್ಕಿಲ್ಲ ಅಂತ ಹೇಳಿಕೊಂಡು ಅವನ ಸಂಬಳದಿಂದ 1000 ರೂಪಾಯಿ ತೆಗೆದು ಅದೇ ಅಡ್ರೆಸ್ಗೆ ಮನಿ ಆರ್ಡರ್ ಮಾಡ್ತಾನಂತೆ, ಇವನು ಸ್ವಲ್ಪ ಸಮಾಧಾನ ಆಗಲಿ ಅಂತೇಳಿ. ಇವನಿಗೆ 1000 ರೂಪಾಯಿ ಸಿಕ್ಕಿದ ತಕ್ಷಣ ಮತ್ತೊಂದು ಲೆಟ್ರ್ ಬರ್ತದೆ. ಆ ಲೆಟ್ರಲ್ಲಿ ಬರ್ತೀನಂತೆ, ನಾನು ನಿನ್ನ ಪರಮ ಭಕ್ತನಾಗಿದ್ದೇನೆ, ನಾನು ಭಾಳ ಕಷ್ಟವಾಯಿತು, ನನಗೆ ಅರ್ಜೆಂಟ್ 2000 ದುಡ್ಡು ಬೇಕಂತೇಳಿ ನನಗೆ ಎರಡೆರಡು ಪತ್ರ ಬರೆದೆ, ಮೂರನೇ ಪತ್ರ ಕೂಡ ನಾನು ಬರೆದೆ, ಅದು ನನಗೆ ವಿಶ್ವಾಸ ಇದೆ, ನನಗೆ ನೀವು ನನಗೆ 2000 ರೂಪಾಯಿ ದುಡ್ಡು ಕಳಿಸಿದ್ದೀರಿ, ಈ ಕಳ್ಳ ಪೋಸ್ಟ್ ಮಾಸ್ಟರ್ 1000 ರೂಪಾಯಿ ತಿಂದು ನನಗೆ 1000 ರೂಪಾಯಿ ಕೊಟ್ಟ ಮಾತನ್ನು ಹೇಳ್ತಾನೆ. ಸೊ ಜನರನ್ನು ಮೆಚ್ಚಿಸಲಿಕ್ಕೆ ಅಷ್ಟು ಸುಲಭ ಇಲ್ಲ, ಭಾಳ ಕಷ್ಟ ಇದೆ ಜನರನ್ನು ಮೆಚ್ಚಿಸಲಿಕ್ಕೆ. ದೇವರನ್ನು ಮೆಚ್ಚಿಸುವಂಥ ಕೆಲಸವೂ ಕೂಡ ಇವತ್ತೆಲ್ಲ ಕೂಡ ಆಗಲಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದುಕೊಂಡು ಜಾತಿ ಮತವನ್ನು ನಾವು ಜೊತೆ ಸೇರಿಸಿಕೊಂಡು ನಾವೆಲ್ಲರೂ ಕೂಡ ಬಹುಶಃ ಭಾರತದ ಮತ್ತು ನಮ್ಮ ತುಳುನಾಡಿನ ಜನತೆಯಿಂದ ಪ್ರೀತಿ, ವಿಶ್ವಾಸ ಮತ್ತು ಒಗ್ಗಟ್ಟಿನಿಂದ ಇದ್ದುಕೊಂಡು ಭವಿಷ್ಯದ ಆ ಜನಾಂಗಕ್ಕೆ ಬೇಕಾದ ಅತ್ಯುತ್ತಮವಾದ ಸಮಾಜ ನಿರ್ಮಾಣ ಮಾಡಿ ಕೊಡುವಂಥ ಜವಾಬ್ದಾರಿಯನ್ನು ನಾವೆಲ್ಲರೂ ಕೂಡ ಹಮ್ಮಿಕೊಳ್ಳುವಂಥ ಅವಕಾಶ ಗೊತ್ತಾಗಲಿ. ಇವತ್ತಿನ 25ನೇ ವರ್ಷದ ಶ್ರೀ ಜಯಕೃಷ್ಣ ಸಮಿತಿಯ ಪರಿಸರ ಸಮಿತಿಯಲ್ಲಿ ಕಾರ್ಯಕ್ರಮ ಇದೆಯಾ, ಇದು ಬಹುಶಃ ಅಭಿವೃದ್ಧಿ ಜೊತೆಯಲ್ಲಿ ಮಂಗಳೂರು ನಮ್ಮ ಕರಾವಳಿಯ ಪ್ರದೇಶದ ಸೌಹಾರ್ದತೆಗೆ, ವಿಶ್ವಾಸಕ್ಕೆ ಮತ್ತು ಭವಿಷ್ಯದ ಅಭಿವೃದ್ಧಿಗೆ ಒಂದು ದೊಡ್ಡ ಪೂರಕವಾದ ಒಂದು ವೇದಿಕೆ ಇವತ್ತು ಆಗಲಿ ಅಂತ ನಾನು ಇವತ್ತು ಕೇಳಿಕೊಳ್ತಾ, ನಿಮ್ಗೆಲ್ಲರಿಗೂ ಕೂಡ ಬಹುಶಃ ನಿಮ್ಮ ಬದ್ಧತೆ, ಪ್ರಾಮಾಣಿಕತೆ ಚೆನ್ನಾಗಿ ಅರ್ಥ. ಯಾಕಂದರೆ ನಿಮಗೆ ಬೇರೆ ಬೇರೆ ಕೆಲಸ ಇದ್ದರೂ ಕೂಡ ಈ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮ, 25 ಸಂಘಟನೆ ಮಾಡಿದ ಕಾರ್ಯಕ್ರಮ, ತಾವೆಲ್ಲರೂ ಕೂಡ ಬೇರೆ ಬೇರೆ, ತಾವೆಲ್ಲ ನಮ್ಗಿಂತ 100 ಕೆಲಸ ತಾವು ಇರುವವರು, ಎಲ್ಲರೂ ಕೂಡ ದೊಡ್ಡ ದೊಡ್ಡ ಹಂತ ಸ್ಥಾನದಲ್ಲಿ ಇರುವವರು. ಅದು ತಮ್ಮ ಸಮಯವನ್ನು ಮೀಸಲಿಟ್ಟು ಇದನ್ನೆಲ್ಲ ಬದುಕಿಟ್ಟು ನಾವೆಲ್ಲ ಒಟ್ಟಿಗೆ ಸೇರಿ ಅಂತ ಹೇಳಿದರೆ ತುಳುನಾಡಿಗೆ ಗೌರವ ಬರುವಂಥ ಕೆಲಸ ಬಹುಶಃ ನಮ್ಮಿಂದ ಆಗಲಿ, ನಾವೆಲ್ಲ ಜೊತೆ ಸೇರುವಂತ ಹೇಳಿ ತಾವೆಲ್ಲ ಸೇರಿದ್ದೀರಿ. ನಾನೊಬ್ಬ ಸಹೋದರನಾಗಿ ಬಹುಶಃ ನಮಗೆ ಅತ್ಯಂತ ಒಬ್ಬ ನಿಮ್ಮಿಂದ ನಾನು ನಿಮಗೆ ಸಾಮಾಜಿಕವಾಗಿಯೂ ಈ ರೀತಿ ಹೇಗೆ ಕೆಲಸ ಮಾಡಬೇಕು ನಾನು ಹೇಳ್ಬೇಕಂತ ನಿಮ್ಮಿಂದ ನಾವು ಕಲಿಬೇಕು, ನಾವು ಹೇಗೆ ಇರಬೇಕು ಮತ್ತು ನಾವು ಹೇಗೆ ಜನರಿಗೆ ಅದರ ಪ್ರಯೋಜನ ಇವತ್ತು ಕೊಡುವಂಥ ಕೆಲಸ ಇವತ್ತು ಆಗಬೇಕಂತ ಹೇಳಿಕೊಳ್ತಾ, ಆದ ಕಾರಣ ನಿಮ್ಮೆಲ್ಲರ ಸಲಹೆ ಸೂಚನೆ ಪಡೆದುಕೊಂಡು ನಾವೆಲ್ಲರೂ ಕೂಡ ಜೊತೆಯಾಗಿ ಬಹುಶಃ ಕೆಲಸ ತಾವು ಮಾಡಿಕೊಂಡು ಹೋಗುವಂತ ನಾನು ಹೇಳಿಕೊಳ್ತಾ, ನಾವೆಲ್ಲರೂ ಕೂಡ ಜೊತೆಯಾಗಿ ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರು ಹಿಂದೆ ಉಳಿದಿದ್ದಾನೆ ಅವನ ಕೈ ಹಿಡಿದು ಮುಂದೆ ತಕೊಂಡು ಹೋಗುವಂತ ನಾನು ಹೇಳಿಕೊಂಡು ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಾನು ಇವತ್ತು ಬೇಡಿಕೊಳ್ಳುತ್ತಾ, ಅದೇ ರೀತಿ ಮುಂದಿನ ಅಧಿವೇಶನ ಆಗುವಾಗ ತಾವೆಲ್ಲರೂ ಕೂಡ ಬೆಂಗಳೂರಿಗೆ ಬಂದು ನಮ್ಮ ಪ್ರಜಾಪ್ರಭುತ್ವ ಸೌಂದರ್ಯವನ್ನು ಅಸೆಂಬ್ಲಿ ಒಳಗಡೆ ತಾವು ನೋಡಬೇಕಂತ ಕೂಡ ನಾನು ಹೇಳಲಿಕ್ಕೆ ನಾನು ಇದು ಬಯಸಿ ನಿಮಗೆಲ್ಲ ಶುಭಾಶಯ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈಗಾಗಲೇ ಬಹುಶಃ ಉತ್ತಮವಾದ ಪ್ರಶ್ನೆ ಕೇಳಿದ್ದೀರಿ. ಈಗ 2-3 ಸಲ ನಮ್ಮದು ಕೂಡ ಚರ್ಚೆ ಆಗಿದೆ ತುಳು ಭಾಷೆಗೆ ಸಂಬಂಧಪಟ್ಟಾಗೆ. ಎರಡನೇ ದರ್ಜೆ, ಎರಡನೇ ಭಾಷೆಯಾಗಿ ಇವತ್ತು ನಾವು ಪರಿವರ್ತನೆ ಮಾಡಬೇಕಂತೇಳಿ ಇದರ ಬಗ್ಗೆ ಒಂದು ಅಧ್ಯಯನ, ಮೋಹನ್ಲಾಲ್ ಒಂದು ಅಧ್ಯಯನ ಸಮಿತಿ ಒಂದು ರಿಪೋರ್ಟ್ ಕೊಟ್ಟಿದೆ. ಇದೀಗ ಒಂದು ನಮ್ಮ ಈಗಿನ ಅಧ್ಯಕ್ಷರ ಸಮಿತಿಯ ಒಂದು 3 ತಿಂಗಳ ಅವಧಿಗೆ ಒಂದು ರಿಪೋರ್ಟನ್ನು ಬೇರೆ ಬೇರೆ ರಾಜ್ಯದಿಂದ ಇವತ್ತು ತರುವಂಥ ವಿಚಾರ ಇದೆ. ಹಲವಾರು ಸಂದರ್ಭ ಬೇರೆ ಬೇರೆ ಚರ್ಚೆಗಳಿದೆ. ಎಷ್ಟು ಜನಸಂಖ್ಯೆ ಇದೆ, ಈಗ ನಾವು ಈ ಒಂದು ಬೇಡಿಕೆ ಇಡ್ತೇವೆ, ಅಲ್ಲಿ ಚರ್ಚೆ ಮಾಡುವವರು ಏನು ಹೇಳ್ತಾರೆ, ಇದು ಮಂಗಳೂರು ಬಿಟ್ಟು ನೀವು ಕುಂದಾಪುರ ಬಂದರೆ ನಿಮ್ಮ ಭಾಷೆ ಯಾರಿಗೂ ಅರ್ಥ ಆಗುದಿಲ್ಲ ಮಾರಾಯ, ಅಲ್ಲಿ ಮಂಗಳೂರು ಬಿಟ್ಟು ಸುಳ್ಯ ಕ್ರಾಸ್ ಆದರೆ ಮಡಿಕೇರಿಗೆ ಹೋದರೆ ಅಲ್ಲಿ ಲೋಕಲಿಗೆ ಅರ್ಥ ಆಗುದಿಲ್ಲ, ನೀವು ಮಂಗಳೂರು ಬಿಟ್ಟು ನೀವು ಚಿಕ್ಕಮಗಳೂರು ಕಡೆ ಹೋದರೆ ಎಲ್ಲರಿಗೂ ಅದಕ್ಕೆ ಬೇರೆ ಬೇರೆ ವಿಚಾರಗಳಿದೆ. ಆದರೆ ಎಷ್ಟೇ ಸಮಸ್ಯೆ ಇದ್ದರೂ ಕೂಡ ನಾವು ಎನಿಸಿದ್ದನ್ನು ಮಾಡಿಸುವಂಥ ಶಕ್ತಿ ಅದು ದೇವರು ತುಳುನಾಡಿನ ಜನತೆ ಕೊಟ್ಟಿದ್ದಾನೆ, ಅದು ಯಾವುದೊಂದು ರೀತಿ ಆಗ್ತದೆ ಎಂಬ ವಿಶ್ವಾಸ ನನಗೆ ಇದೆ ಅಂತ ನಾನು ಹೇಳಿಕೊಳ್ತಾ ನಿಮಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿಕೊಂಡು ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಳ್ಳುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.